ಹೋರಿಗಳು ಅಂದರೆ ಯಾವ ಥರ ಇರ್ಬೇಕು ಅನ್ನೋದು ಇನ್ನೊಂದು ತೋರಿಸ್ತೀನಿ. ಇನ್ನೊಂದು ಜೊತೆ ಹೋರಿ ಇದ್ದಾವೆ ಇಲ್ಲಿ. ಇನ್ನೊಂದು ಜೊತೆ ಹೋರಿ ಎಷ್ಟು ಹೇಳ್ತಾರೋ ಗೊತ್ತಿಲ್ಲ ರೇಟು. ಹೋರಿ ನೋಡೋದಕ್ಕೆ ಮಾತ್ರ ಸೂಪರ್ ಗುರು. ಇಂಥ ಹೋರಿಗಳನ್ನ ನೀವೆಂದೂ ನೋಡಿರ್ಲಿಕ್ಕಿಲ್ಲ. ಈ ಹೋರಿಗಳು ನೋಡ್ರಿ ಗುರು, ನಿಮ್ಗೆ ಏನು ಅನ್ಸೋದು ನನಗೆ ಹೇಳ್ರಿ. ಈ ಹೋರಿಗಳು ನೋಡ್ಬೇಕಂದ್ರೆ ತುಂಬ ಖುಷಿ ಆಗುತ್ತೆ. ಅದು ಎಷ್ಟು ಕಾಸ್ಟ್ ಹೇಳ್ತಾರಂತ ನನಗಂತೂ ಗೊತ್ತಿಲ್ಲ. ಇನ್ನೂ ತೋರಿಸ್ತೀನಿ ನೋಡಿ ನಿಮಗೆ. ಇನ್ನೂ ಹೀಗೆ ಬನ್ನಿ ಮುಂದೆ ನೋಡಿ. ಈ ಹೋರಿಗಳು ಒಂದು ಜೊತೆ ಎಷ್ಟೆಲ್ಲಾಗಿದ್ದಾವೆ, ಏನು ಎತ್ತ ಅಂತ ಇನ್ನೂ ಗೊತ್ತಿಲ್ಲ. ಕೇಳ್ತೀನಿ ಅವ್ರ ಓನರ್ಗೆ, ಓನರ್ ಕೇಳ್ಬಿಟ್ಟು ಹೇಳ್ತೀನಿ. ನೋಡ್ರಿ, ಈ ಥರ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಪೆಂಡಲ್ ಕಡೆ ಹಾಕಿ ರೆಡಿ ಮಾಡಿದ್ದಾರೆ. ಅಣ್ಣ ನಮಸ್ಕಾರ. ಅಣ್ಣ, ನಿಮ್ಮವೇನ ಹೋರಿಗಳು?
ಹಾಂ, ನಮ್ಮವೇ.
ಅಣ್ಣ ಯಾವ ಊರಣ್ಣ ನಿಮ್ಮದು?
ನಮ್ಮದು ಮಾದೇವ ಕೊಡಿಗೆಹಳ್ಳಿ.
ಮಾದೇವ ಕೊಡಗಿಹಳ್ಳಿ. ಅಣ್ಣ ಎಷ್ಟು ಎಷ್ಟು ಹೇಳ್ತಾ ಇದ್ದೀರಿ ರೇಟು?
ಇವು ಹನ್ನೊಂದು ಹನ್ನೊಂದು ಲಕ್ಷ ಹೇಳ್ತಾ ಇದ್ದೀವಿ.
ಹನ್ನೊಂದು ಲಕ್ಷ ಗುರು. ನಾನು ಏನು ಅಂದ್ಕೊಂಡಿದ್ದೆ ಗುರು, ಇದೇ ಫಸ್ಟ್ ಟೈಮು ಹನ್ನೊಂದು ಲಕ್ಷದ ಹೋರಿ ಕೇಳ್ತಾ ಇರೋದು. ನಾನು ಆವಾಗಲೇ ಒಂದು ಹೋರಿ ನೋಡಿದೆ, ಒಂದು ಜೊತೆ ಆರು ಲಕ್ಷ ಅಂತ ಹೇಳಿದ್ರು. ಇದು ಹನ್ನೊಂದು ಲಕ್ಷದ ಹೋರಿನಂತೆ. ಅಣ್ಣ ಮಾದೇವ ಕೊಡಗಿಹಳ್ಳಿ ಅಲ್ಲ ಅಣ್ಣ, ನಿಮ್ಮ ಹೆಸ್ರು ಏನಂದರೆ?
ಹಾಂ, ಮಾದೇವ ನಟರಾಜ್ ಅಂತ.
ನಟರಾಜು ಅಂತ ಹೇಳ್ಬಿಟ್ಟು. ಪಾಪ ರೈತರು ಎಷ್ಟೊಂದು ಕಷ್ಟ ಬಿದ್ದು ಸಾಕಿದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಗುರು. ಈ ರೇಟ್ ಹೇಳ್ಬೇಕಂದ್ರೂ ಅದರಿಂದ ಕಷ್ಟ ಐತೆ ಅವ್ರದ್ದು. ತೋರಿಸಿ ನೋಡಿ. ನೋಡಿ ಎಲ್ಲ ಊಟ ತಿಂಡಿ ಎಲ್ಲ ಅವರೇ ವ್ಯವಸ್ಥೆ ಮಾಡ್ಕೊಂಡು ಹುಲ್ಲು ಗಿಲ್ ತಗೊಂಬಂದು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ತೋರಿಸಿ ನೋಡಿ ಇನ್ನು ನಿಮಗೆ. ಇದು ಹನ್ನೆರಡು ಅಣ್ಣ, ಹನ್ನೊಂದು ಲಕ್ಷ ಅಲ್ಲ ಅಣ್ಣ ಹೇಳಿದ್ದು?
ಹನ್ನೊಂದು.
ನೋಡಿ ಹನ್ನೊಂದು ಲಕ್ಷದ ಹೋರಿ. ಇದನ್ನು ತೋರಿಸಿ ನೋಡಿ ಇನ್ನೊಂದ್ಸರಿ ನಿಮಗೆ, ನೀವೇ ಕಣ್ ತುಂಬಿಸ್ಕೊಳ್ಳಿ. ಇದಕ್ಕೆ ಹನ್ನೊಂದು ಲಕ್ಷ ನೀವೇ ನೋಡ್ಕೊಳ್ಳಿ. ನೋಡಿ ಈ ಒಂದು ಜೊತೆ ಹೋರಿಗ ಹನ್ನೊಂದು ಲಕ್ಷ ಹೇಳ್ತಾ ಇದ್ದಾರೆ ಯಜಮಾನ್ರು. ಮಹಾದೇವ್ ಕೊಡಗಿಹಳ್ಳಿ ನಟರಾಜ್ ಅಂತೇಳಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ ನೀವೇ ಹೇಳಬೇಕು. ನನಗಂತೂ ತುಂಬ ಖುಷಿ ಆಯಿತು ನೋಡಿ. ರೇಟು ಅಷ್ಟೇ ಕಾಸ್ಟು, ಹೋರಿನೂ ಅಷ್ಟೇ ಕಾಸ್ಟು ಅನ್ನೋದಕ್ಕೆ ಇದೇ ಸಾಕ್ಷಿ ಗುರು. ಸ್ನೇಹಿತರೆ, ಇವೆಲ್ಲ ಹೋರಿಗಳು ಎಲ್ಲೆಲ್ಲಿಂದ ಪಾಪ ಕರ್ಕೊಂಬಂದು ಹೊಡ್ಕೊಂಬಂದು ವ್ಯವಸ್ಥೆ ಮಾಡಿದ್ದಾರೆ. ಅಣ್ಣ ನಿಮ್ಮೂರು? ಹಾಂ,
ಕರೆಕ್ಟಾಗಿ ಕುತ್ಕೊಳ್ಳಲ್ಲಿ.
ದೇವನಹಳ್ಳಿ ಹತ್ರ ಬಿದ್ನೂರು. ನೋಡಿ, ದೇವನಹಳ್ಳಿ ಹತ್ರ ಬಿದ್ನೂರು ಅಂತ. ಅಣ್ಣ ಎಷ್ಟೆಲ್ಲ ಆಗಿದೆ ಅಣ್ಣ ಈ ಹೋರಿ?
ಎರಡಲ್ಲ, ಒಂದಲ್ಲ ಹಾಕೈತೆ, ಒಂದಲ್ಲಿಲ್ಲ.
ಒಂದಲ್ಲಿಲ್ಲ, ಒಂದು ಎರಡು ಹಾಕೈತೆ. ನೋಡಿ ಸ್ನೇಹಿತರೆ, ಈ ಥರ ಏನು ಹೇಳ್ತಾ ಇದ್ರಣ್ಣ ರೇಟು?
ಅವು ಒಂದ್ ಒಂದ್ ಲಕ್ಷ ಅರವತ್ತೈದು ಸಾವಿರ.
ಒಂದು ಲಕ್ಷ ಅರವತ್ತೈದು ಸಾವಿರ ಹೇಳ್ತಾರೆ. ಎಲ್ಲ ನೋಡಿ ಈ ಥರ ವ್ಯವಸ್ಥೆ ಮಾಡ್ಕೊಂಡು ಪಾಪ ಯಜಮಾನ್ರು. ಅಣ್ಣ ನಿಮ್ಮ ಹೆಸರು?
ಕಾರ್ತಿಕ್.
ಕಾರ್ತಿಕ್ ಅಂತೇಳಿ. ನೋಡಿ ಎಲ್ಲ ಇದೇ ಥರ ವ್ಯವಸ್ಥೆ ಮಾಡಿದ್ದಾರೆ. ಹೋರಿಗಳಿಗೆ ಅಲಂಕಾರನೂ ಮಾಡಿದ್ದಾರೆ. ನೋಡ್ಕೊಳ್ಳಿ ಯಾವ ಥರ ಅಂತೇಳಿ ನೀವು ನೋಡಿ ಆಯಿತಾ. ನೋಡಿ ಈ ಹೋರಿಗಳು ತುಂಬ ಕಷ್ಟ ಇದೆ, ಸಾಕೋದು ಅಷ್ಟೇ ಕಷ್ಟ ಇದೆ. ಇದಕ್ಕೆ ಅದೇ ಥರನೇ ಸೌಕರ್ಯನೂ ಮಾಡಬೇಕಾಗತ್ತೆ ಅನ್ನೋದಕ್ಕೆ ಹನ್ನೊಂದು ಲಕ್ಷದ ಹೋರಿನೇ ಸಾಕ್ಷಿ ಗುರು. ನಾನು ಇನ್ನೂ ಮುಂದೆ ತೋರಿಸ್ತೀನಿ ಬನ್ನಿ. ನೋಡಿ ಈ ಥರ ಹೋರಿಗಳು. ಅಣ್ಣ ಯಾವ್ರು ನಿಮ್ಮದು? ಕುದುರೆಗೆರೆ. ಅಣ್ಣ ಯಾವ್ರು, ಎಲ್ಲಿ ಬರುತ್ತದು? ಗೇಟ್ ಪಾಸ್ ಅದ ಏರ್ಪೋರ್ಟ್ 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 ಹತ್ರ. ನೋಡಿ ದೇವನಹಳ್ಳಿ ಏರ್ಪೋರ್ಟಿಂದ ಬಂದಿದ್ದಾರೆ ಯಜಮಾನ್ರು. ಹೋರಿಗಳು ಹೊಡ್ಕೊಂಬಂದಿರೋದ ಅಣ್ಣ? ಮಾರಕ್ಕೆ ಬಂದಿರೋದು ಸರಿ, ಹಾಡ್ಕೊಂಬಂದ್ರ ಇಲ್ಲ ಹೊಡ್ಕೊಂಬಂದ್ರ ಅಂತೇಳಿ ಹಾಕೊಂಬಂದಿರೋದು. ನೋಡಿ ಈ ಥರ ಹಾಕೊಂಬಂದಿರ ಅಣ್ಣ. ಏನು ಹೇಳ್ತಿದ್ರ ಅಣ್ಣ ರೇಟು?
ಒಂದು ಅರವತ್ತು. ನೋಡಿ ಸ್ನೇಹಿತರೆ, ಈ ಥರ ಒಂದು ಅರವತ್ತು, ಎರಡು ಲಕ್ಷ, ಐದು ಲಕ್ಷ, ಆರು ಲಕ್ಷ, ಹತ್ತು ಲಕ್ಷ, ಹನ್ನೊಂದು ಲಕ್ಷದವರೆಗೂ ಇದೆ.
ಹನ್ನೊಂದು ಲಕ್ಷ.
ಹಾಂ, ನಾನು ನೋಡಿದ್ದು ಹನ್ನೊಂದು ಲಕ್ಷನೇ ಹೈಯೆಸ್ಟು. ಅಲ್ಲೊಂದು ಆರು ಲಕ್ಷದೊಂದು ನೋಡಿದೆ. ನೋಡ್ರಿ ಸ್ನೇಹಿತರೆ, ಈ ಥರ ಹೋರಿಗಳು ಮಾತ್ರ ತುಂಬ ಚೆನ್ನಾಗಿದ್ದಾವೆ ಈ ಸರಿ, ತುಂಬ ಚೆನ್ನಾಗಿ ಬಂದವೆ ನೋಡ್ರಿ. ಒಬ್ಬೊಬ್ರು ಒಂದೊಂದು ಥರ ರೆಡಿ ಮಾಡಿಕೊಂಡು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನಿಮ್ಗೆ ಇನ್ನೂ ತೋರಿಸ್ತೀನಿ ನೋಡಿ, ಹಾಗೆ ಮುಂದೆ ತೋರಿಸ್ತೀನಿ. ಯಜಮಾನ್ರ, ಹೋರಿ ನಿಮ್ಮವ? ಯಾವ ಊರು ನಿಮ್ಮದು?
ದೇವನಹಳ್ಳಿ ಹತ್ರ ಆರೋ.
ದೇವನಹಳ್ಳಿ ಹತ್ರ ಆರು ಹಳ್ಳಿ. ನೋಡ್ರಿ ಯಜಮಾನ್ರು ನಿನ್ನೆ ಹಿಡ್ಕೊಂಡ್ ಬರ್ತಾಯಿದ್ರು, ನಿನ್ನೆ ಹೊಡ್ಕೊಂಡ್ ಬರ್ತಾ ಇದ್ರು ತಾನೇ ನೀವು?
ಇಲ್ಲ, ಕೆಂಪದಾಗ ಬಂದು.
ಟೆಂಪೋದಲ್ಲೇ ಬಂದಿದ್ದು, ಟೆಂಪೋದಿಂದ ಹೊಡ್ಕೊಂಡ್ ಬಂದ್ರಿ. ನಾನು ನೋಡಿದೆ, ಇಲ್ಲೇ ಮಾತಾಡಿದೆ, ನಿಮಗೆ ಜ್ಞಾಪಕ ಇದೆಯಾ?
ಹಾಂ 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 ನಿನ್ನೆ ದೊಡ್ಡ ಶಾಪ.
ಹಾಂ, ನಿಮ್ಮ ಹೆಸರು? ದೊಡ್ಡ ಮುನ್ಶಾಮಪ್ಪ ಅಂತೇಳಿ. ಯಜಮಾನ್ರು ಏನು ಹೇಳ್ತಾ ಇದ್ರು ರೇಟು ಓರಿಗ?
ಅವ ಎರಡು ಹದಿನೈದು.
ಎರಡು ಹದಿನೈದು ಹೇಳ್ತಾರೆ ನೋಡ್ರಿ ಸ್ನೇಹಿತರೆ. ಇದು ಎಷ್ಟೆಲ್ಲ ಆಗಿದ್ದಾವೆ? ಕಡೆ ಅಲ್ಲಂತೆ. ಒಳ್ಳೆ ದುಡಿಯೋ ಟೈಮ್ ಗುರು ಇದು. ಈ ಟೈಮ್ಗೆ ಈ ಓರಿಗಳು ಒಳ್ಳೆ ದುಡಿದ್ರೆ ಒಳ್ಳೆ ಸಂತೋಷ ಆಗುತ್ತೆ. ಇನ್ನು ಮುಂದೆ ತೋರಿಸ್ತೀನಿ ಮೊನ್ನೆ ಹಾಗೆ ನಿಮಗೆ. ನೋಡಿ ಸ್ನೇಹಿತರೆ, ಇಲ್ಲಿ ಬರೋ ರಾಸುಗಳಿಗೆ ನೋಡಿ ಮೂಗುದಾರಗಳು ಮತ್ತು ಹಗ್ಗಗಳು ನೋಡಿ, ಎಲ್ಲ ಥರದ ಹಗ್ಗಗಳು, ಮೂಗುದಾರಗಳು, ಚಾಟಿ ಕೋಲುಗಳು ನೋಡಿ. ಚಾಟಿ ಕೋಲುಗಳು ತುಂಬ ಚೆನ್ನಾಗಿದೆ, ಸ್ಪೆಷಲಾಗಿ ಕಾಣಿಸ್ತವೆ. ಈ ಚಾಟಿ ಕೋಲುಗಳು ವೆರೈಟಿಯಾಗಿ ರೆಡಿ ಮಾಡ್ತಾರೆ ನೋಡಿ. ಅದರಲ್ಲೂ ನೋಡಿ ಚಾಟಿ ಕೋಲುಗಳು ವೆರೈಟಿ ವೆರೈಟಿಯಾಗಿರ್ತವೆ, ಡಿಸೈನ್ ಡಿಸೈನ್ ಆಗಿ ಮಾಡ್ತಾರೆ. ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ಹೆಸರು ಮಧುಸೂದನ್ ಅಂತ.
ಮಧುಸೂದನ್ ಅಂತೇಳಿ. ಅಣ್ಣ ಯಾವ ಊರು ನಿಮ್ಮದು?
ನಾಗಮಂಗಲ.
ನಾಗಮಂಗ್ಲ. ಅಣ್ಣ ಏನು ಜಾತ್ರೆಗೋಸ್ಕರ ಹಾಕಿದ್ದೀರಾ?
ಹೌದೌದು.
ಇಲ್ಲಿ ಬರೋ ಓರಿ ಜಾತ್ರೆಗೋಸ್ಕರ.
ಹೌದು.
ಹಾಂ ಅಣ್ಣ, ಎಷ್ಟು ದಿವಸವರೆಗೂ ಇರ್ತೀರಾ ಇಲ್ಲಿ?
ನಾವೊಂದು ಹತ್ತು ದಿವಸ ಇರ್ತೀವಿ ಸರ್.
ಹತ್ತು ದಿವಸ ಇರ್ತಾರಂತೆ ಯಜಮಾನ್ರು. ಪಾಪ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ನೋಡಿ, ರೆಡಿ ಮಾಡಿ ಮಾರ್ತಾ ಮಾರಾಟ ಮಾಡ್ತಾ ಇರ್ತಾರೆ. ಚಾಟಿ ಕೋಲುಗಳು ನೋಡ್ರಿ ವೆರೈಟಿಯಾಗಿರ್ತವೆ ನೋಡಿ. ಇಲ್ಲಿ ಇನ್ನೂ ವೆರೈಟಿ ಆಗಿದ್ದಾವೆ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಮಾತ್ರ. ಎರಡು ಕಣ್ಣು ಸಾಲದು ಗುರು. ಹಾಗೆ ತೋರಿಸ್ತೀನಿ ಬನ್ನಿ ನಿಮ್ಗಿನ್ನೂ. ಇಲ್ಲಿ ಅಂಗಡಿಯಲ್ಲಿ ಎಲ್ಲ ಥರದ ನೋಡಿ ಮೂಗುದಾರಗಳು, ಹಸುಗಳಿಗೆ ಈ ಕತ್ತಿಗೆ ಹಾಕೋದಕ್ಕೆ ಗೆಜ್ಜೆಗಳು ಎಲ್ಲ ಚೆನ್ನಾಗಿ ಕಾಣಿಸ್ತವೆ ನೋಡ್ಕೊಳ್ಳಿ. ಆಂಟಿ ನಮಸ್ಕಾರ. ಆಂಟಿ ನಿಮ್ಮ ಹೆಸರು? ಆಂಟಿ ಆಂಟಿ ನಿಮ್ಮ ಹೆಸರು? ಮಮತಾ ಅಂತೇಳಿ. ನೋಡಿ ಪಾಪ ಅಂಗಡಿಯಲ್ಲಿ ಕುತ್ಕೊಂಡಿದ್ದಾರೆ ನೋಡಿ. ಎಲ್ಲ ಥರದ ಗೆಜ್ಜೆಗಳು, ಗಂಟೆಗಳು ನೋಡಿ, ಹಸುಗಳಿಗೆ ಗ ಕಟ್ಟಕ್ಕ ಮತ್ತು ಲಾಕ್ಗಳು ಮತ್ತು ಎಲ್ಲ ಥರದ ಹಸುವಿನ ದಾರಗಳು ಕಟ್ಟಕ್ಕ ಮತ್ತು ಎಲ್ಲದಕ್ಕೂ ಸಿಗುತ್ತೆ ನೋಡಿ ಸ್ನೇಹಿತರೆ. ನೋಡಿ ಎಲ್ಲ ಈ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ನೋಡಿ. ಇವರು ಬರೋ ರೈತರಿಗಂತಾನೆ ಎಲ್ಲ ವ್ಯವಸ್ಥೆ ಮಾಡಿ ಎಲ್ಲ ಥರದ ದಾರಗಳು, ಎಲ್ಲ ಥರದ ಹಸುಗಳ್ಗೆ ರಾಸುಗಳಿಗೆ ಕಟ್ಟಲಿಕ್ಕೆ ಮತ್ತು ಮೂಗುದಾರಗಳಿಗೆ ಎಲ್ಲ ಸಿಗುತ್ತೆ ನೋಡಿ ಸ್ನೇಹಿತರೆ.